ಎರಡು ಸವಕಲು ಒಂದು ಸಲ್ಲಲೇ ಇಲ್ಲ, ಎರಡು ಸವಕಲು ಒಂದು ಸಲ್ಲಲೇ ಇಲ್ಲ, ಸಲ್ಲಲೇ ಇಲ್ಲ.
ಭಾಗ 2ರಿಂದ ಮುಂದರಿದ ಭಾಗವನ್ನು ಇಲ್ಲಿ ಕೇಳಿ. ಈಗ ವೇದಾರ್ಥ ಸಿದ್ಧಾಂತಗಳೆಲ್ಲವೂ ಅಭಿಪ್ರಾಯವೋ ಮಾಹಿತಿಗಳೋ ಆಗಿದ್ದು ಸಂಗ್ರಹಣೆಗಳೇ ಆಗಿ ತಂತ್ರಜ್ಞಾನಗಳಿಂದ ಕಂಪ್ಯೂಟರ್ ಮೆಮೊರಿಯಲ್ಲಾಗಲಿ ಮನಸ್ಸಿನ ನೆನಪು ಭಂಡಾರದಲ್ಲೇ ಉಳಿದಿರುವಿಕೆಯಾಗುವುದಕ್ಕೆ ಅರ್ಥವಿಲ್ಲ. ಅರಿಮೆಗೆ ತೊಡಗಲೇಬೇಕು. ಇದೇ ಈಗ ಕಾರ್ಯಶೀಲ ಮನುಷ್ಯಲೋಕದ ಬದುಕಿಗೆ ಎದುರಾದ ಅಧ್ಯಾತ್ಮದ ಅರಿವಿನ ಕೊರತೆ. ಇದು ಹಾನಿಕಾರಕ. ಅರಿಮೆಯೊಂದೇ ಹೊರದಾರಿ, ಉಳಿದಿದ್ದೆಲ್ಲವೂ ಭವಬಂಧನಗಳು, ಅಟ್ಯಾಚ್ಮೆಂಟ್ಸ್ ಅನ್ನುತ್ತೇವೆ. ಮುಕ್ತಿ ಅಥವಾ ಬಿಡುಗಡೆಯು ಒಂದು ಐಡಿಯಾವಲ್ಲವದು, ಅಭಿಪ್ರಾಯವೂ ಅಲ್ಲವದು, ಸಹಜ ಅರಿಮೆಯ ಸ್ಥಿತಿ. ಅಹಂ ಚಟುವಟಿಕೆಗಳನ್ನು ಬುದ್ಧಿಯು ಅರಿತು ಸಿದ್ಧಾಂತ ತತ್ವಸತ್ಯ ಆಲಿಸುವಿಕೆಯಲ್ಲಿ ಮಧ್ಯ ತೂರದಂತೆ ಬುದ್ಧಿಯ ಗಮನದ ಎಚ್ಚರ ಸ್ಥಿತಿ. ಅಂಥ ಆಲಿಸುವಿಕೆಯಲ್ಲಿ ಮನಸ್ಸು ಸಹಜವಾಗಿಯೇ ಮೌನಗೊಂಡಿರುವ ಸ್ಥಿತಿ. ಆಗ ಆಲಿಸುತ್ತಿರುವುದನ್ನು ಮನಸ್ಸು ಅಭಿಪ್ರಾಯಿಸಲಿಕ್ಕೆ ತೊಡಗುದು. ಆದರೆ ಮನಸ್ಸು ತೂರುವಿಕೆಯು ಸೂಕ್ಷ್ಮಾತಿ ಸೂಕ್ಷ್ಮ ಅಹಂಭಾವದ ಚಲನೆ. ಇದನ್ನು ಶೋಧಿಸಿಕೊಳ್ಳುವುದು ಹೇಳಿದಷ್ಟು ಸುಲಭವೂ ಅಲ್ಲ. ಇದು ಅವಿದ್ಯೆ ಅಥವಾ ಗಾಢ ಅಜ್ಞಾನ ಜಡ ಮೂಲದಿಂದೇಳುವ ಭಾವಚಲನೆಗಳು. ಅದರ ಸೂಕ್ಷ್ಮ ಜಾಡು ಹಿಡಿದು ಭೇದಿಸಲೇಬೇಕು. ಅದಕ್ಕಾಗಿಯೇ ಬುದ್ಧಿಯ ಏಕಗಮನ ಬೇಕೆನ್ನುವುದೂ ಸಹ. ಗಮನದ ಈ ಎಚ್ಚರ ಸ್ಥಿತಿ ಮತ್ತು ಅಹಂಭಾವದ ಸೂಕ್ಷ್ಮಾತಿ ಸೂಕ್ಷ್ಮ ಚಲನೆಯನ್ನು ಎಂಥ ಸಾಹಿತ್ಯವಾಗಿ ನೀಡುತ್ತಾ ಹಾಡಿದ್ದಾರೆ ನೋಡಿ.
ನೆಚ್ಚದಿರು ಬೆಕ್ಕು ನೇಮ ನೋಡುತ್ತಿದೆ, ಎಚ್ಚೆತ್ತಿರೆಚ್ಚೆತ್ತಿರೇಲೋ ರಾಮುಗ. ನೆಚ್ಚದಿರು ಬೆಕ್ಕು ನೇಮ ನೋಡುತ್ತಿದೆ, ಎಚ್ಚೆತ್ತಿರೆಚ್ಚೆತ್ತಿರೇಲೋ ರಾಮುಗ, ಎಚ್ಚೆತ್ತಿರೆಚ್ಚೆತ್ತಿರೇಲೋ ರಾಮುಗ. 9 ಬಾಗಿಲ ಪಂಜರವ ನೈದಿದೆ, ಕಂಬವಿಲ್ಲ ಕದವು ಮೊದಲೇ ಇಲ್ಲ. 9 ಬಾಗಿಲ ಪಂಜರವ ನೈದಿದೆ, ಕಂಬವಿಲ್ಲ ಕದವು ಮೊದಲೇ ಇಲ್ಲ. 80,000 ಸಂದುಗಂಟಿನ ಗೂಡ ನಂಬಿನಿ ಕೆಡದಿರೋ ಏಲೋ ರಾಮುಗ. 80,000 ಸಂದುಗಂಟಿನ ಗೂಡ ನಂಬಿನಿ ಕೆಡದಿರೋ ಏಲೋ ರಾಮುಗ. ನೆಚ್ಚದಿರು ಬೆಕ್ಕು ನೇಮ ನೋಡುತ್ತಿದೆ, ಎಚ್ಚೆತ್ತಿರೆಚ್ಚೆತ್ತಿರೆಲೋ ರಾಮುಗ. ನೆಚ್ಚದಿರು ಬೆಕ್ಕು ನೇಮ ನೋಡುತ್ತಿದೆ, ಎಚ್ಚೆತ್ತಿರೆಚ್ಚೆತ್ತಿರೆಲೋ ರಾಮುಗ.
ಮುನಿವರು ಐವರು ಮೋಹಿಸುವರಾರು ಮಂದಿ, ಮುನಿವರು ಐವರು ಮೋಹಿಸುವರಾರು ಮಂದಿ, ಮನಕಾಕುಗೊಳಿಸುವರೆಂಟು ಮಂದಿ, ಮನಕಾಕುಗೊಳಿಸುವರೆಂಟು ಮಂದಿ. ಇನಿತು ತಿಳಿದು ಹಿಂದೆ ಮುಂದು ವಿಚಾರಿಸಿ, ಇನಿತು ತಿಳಿದು ಹಿಂದೆ ಮುಂದು ವಿಚಾರಿಸಿ ಮನಮೆಚ್ಚಿ ಕೆಡದಿರೋ ಏಲೋ ರಾಮುಗ. ಇನಿತು ತಿಳಿದು ಹಿಂದೆ ಮುಂದು ವಿಚಾರಿಸಿ ಮನಮೆಚ್ಚಿ ಕೆಡದಿರೋ ಏಲೋ ರಾಮುಗ. ನೆಚ್ಚದಿರು ಬೆಕ್ಕು ನೇವ ನೋಡುತ್ತಿದೆ ಎಚ್ಚೆತ್ತಿರೆಚ್ಚೆತ್ತಿರೆಲೋ ರಾಮುಗ, ಎಚ್ಚೆತ್ತಿರೆಚ್ಚೆತ್ತಿರೆಲೋ ರಾಮುಗ, ಎಚ್ಚೆತ್ತಿರೆಚ್ಚೆತ್ತಿರೆಲೋ ರಾಮುಗ.
ಅಹಂಭಾವಕ್ಕಂಟಿಕೊಂಡ ಹಳೆ ಹಳೆ ಹಳೆಯ ಸಂಸ್ಕಾರಗಳು ಅರಿಯ ಅಷ್ಟವರ್ಗಗಳಾಗಿ ವಾಸನಾ ರೂಪದಲ್ಲಿ ಅಹಂಭಾವದಲ್ಲಿ ಸೇರಿರುತ್ತದೆ. ಸಬ್ಕಾನ್ಷಿಯಸ್ನಿಂದ ಮೇಲೆದ್ದು ಇವುಗಳು ತೂರುತ್ತಲೇ ಇರುತ್ತವೆ. ಆ ಅರ್ಥಗಳಿಲ್ಲಿ ಹೇಗೆ ಕನೆಕ್ಟ್ ಆಗ್ತಿದೆ ಕೇಳಿ. ಇದು ಪ್ರಸ್ತುತ ಹಾಡಿನಂತೆಯೇ ಅದ್ಭುತ ರಚನೆ. ಆ ಅರ್ಥಕ್ಕೆ ಆಧಾರವೂ ಆಗಿರುವ ಅರಿಮೆ ಇದಿಲ್ಲಿ ಹೀಗಿದೆ ಕೇಳಿ. ದಾಸರ ಕಾಲದಲ್ಲಿ ಸಹಬಾಳ್ವೆಯಲ್ಲಿ ಕುಟುಂಬಗಳ ಬದುಕು ಪರಿಸರಕ್ಕೆ ಸರಿಯಾಗಿ ಸಹಚರ ಮೂಕ ಪ್ರಾಣಿ ಪಕ್ಷಿ ಮರಮಟ್ಟುಗಳಂತೆ ಮನೆಯೊಳಗೆ ಸಾಕುಬೆಕ್ಕೂ ಒಂದು ಅಗತ್ಯದ ಸದಸ್ಯ. ಸಾಕಿ ಮುದ್ದಿಸಿ ಪ್ರೀತಿಸುವುದಕ್ಕೆ ಮಧ್ಯೆ ಮಧ್ಯೆ ನೇವರಿಸುತ್ತಾ ನೆಚ್ಚಿಗೆಯಿಂದ ಆಚೆ ಈಚೆ ತಿರುಗಾಡುತ್ತಿದ್ದಂತೆಯೇ ಕಣ್ಮರೆಯೂ ಆಗಿಬಿಡುತ್ತದೆ. ಗೊತ್ತೇ ಇರೋದು ನಮಗೆ. ಅಡಿಗೆ ಮನೆಯಿಂದ ಬಾಯಿ ಚಪ್ಪರಿಸಿ ಹೊರಗೆ ಬರುತ್ತಿರುವಾಗಲೇ ಎಚ್ಚೆತ್ತು ಹಾರಿ ಎದ್ದು ಅಯ್ಯೋ ಬೆಕ್ಕು ಒಳಗೆ ಹಾಲೆಲ್ಲ ಕುಡಿದು ಬಂತನ್ನುತ್ತೇವೆ ನಾವು. ಎಷ್ಟು ಜಾಗ್ರತೆ ಮಾಡಿದರೂ ಅದರ ಸ್ವಭಾವ ಅದು ಬಿಡದು. ಕದ್ದೇ ಕುಡಿಯುವುದೇ ಸ್ವಭಾವ. ಸಾಕಿ ಮುದ್ದಿಸಿ ಸ್ನಾನ ಮಾಡಿಸಿ ಒರೆಸಿ ಬೆಚ್ಚಗೆ ಮಲಗಿಸಿ ಏನೇ ಮಾಡಿ ಸ್ವಭಾವ ಬಿಟ್ಟಿತೆ.
ಹಾಗೆಯೇ ದೇಹಾಭಿಮಾನದ ಅಹಂಭಾವವೂ ಗಮನ ತಪ್ಪಿಸಿ ಜಾರಿ ಅಡ್ಡದಾರಿಗೆ ಮನಸ್ಸನ್ನು ವಿಮುಖ ಮಾಡಿಸುತ್ತದೆ.
ಹಾಗೆಯೇ ನಾವು ನಮ್ಮೊಳಗೆ ನಾವು ತುಂಬ ಒಳ್ಳೆಯವರು, ಮಾಡುವುದು ಮಾಡಿದ್ದೆಲ್ಲವೂ ಒಳ್ಳೆಯದು ಎಂಬ ಮನೋಭಾವಕ್ಕೆ ನಾವೇ ಪ್ರತ್ಯಾರೋಪಿಸಿಕೊಂಡಿರುತ್ತೇವೆ. ಇದೆಲ್ಲವೂ ಎಚ್ಚರ ತಪ್ಪಿದ ಮನೋಭಾವ, ಎಲ್ಲವೂ ಮನೋವಿಕಾರಗಳೇ, ಎಲ್ಲವೂ ನಿಷ್ಪ್ರಯೋಜಕವೂ ಅಂದರೆ ಲೊಳಲೊಟ್ಟೆ ಅಂತ ಅರ್ಥ. ನಿಷ್ಪ್ರಯೋಜಕ. ಕೇಳಿದ್ದೀರಿ ದಾಸರ ಹಾಡು ಸಹ.
ಆನೆ ಕುದುರೆ ಒಂಟೆ ಲೊಳಲೊಟ್ಟೆ, ಆನೆ ಕುದುರೆ ಒಂಟೆ ಲೊಳಲೊಟ್ಟೆ, ಸೇನೆ ಭಂಡಾರವು ಲೊಳಲೊಟ್ಟೆ, ಮಾನಿನಿಯರ ಸಂಗಲೊಳಲೊಟ್ಟೆ, ಮಾನಿನಿಯರ ಸಂಗಲೊಳಲೊಟ್ಟೆ. ದೊಡ್ಡ ಕ್ಷೋಣೀಶನೆಂಬೋರು ಲೊಳಲೊಟ್ಟೆ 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 ಎಲ್ಲ ಲೊಳಲೊಟ್ಟೆ. ಕಂಟಕರೆಂಬೋರು ಲೊಳಲೊಟ್ಟೆ, ನಮ್ಮ ನೆಂಟರು ಇಷ್ಟರು ಲೊಳಲೊಟ್ಟೆ. ಉಂಟಾದ ಗುಣನಿಧಿ, ಉಂಟಾದ ಗುಣನಿಧಿ ಪುರಂದರ ವಿಠಲನ ಬಂಟನಾಗದವ ಲೊಳಲೊಟ್ಟೆ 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 ಎಲ್ಲ ಲೊಳಲೊಟ್ಟೆ ಲೊಳಲೊಟ್ಟೆ ಎಲ್ಲ ಲೊಳಲೊಟ್ಟೆ.
ಎಲ್ಲವೂ ಅಹಂ ವಿಕಲ್ಪಗಳು, ನಿಷ್ಪ್ರಯೋಜಕ. ಸೃಷ್ಟಿಯ ಇರುವಿಕೆಯೇ ಗುಣನಿಧಿ, ಗುಣರಾಶಿ ಭಗವಂತ. ಜೀವಾತ್ಮರೆಲ್ಲರೂ ಅವನಧೀನ ಬಂಟರೆಂಬುದು ಅರಿಯದವರು ಏನೇನಾದರೂ ಅದು ನಿಷ್ಪ್ರಯೋಜಕವು. ಹೀಗೆ ಅಹಂಭಾವವು ವಿಕಲ್ಪಗಳಾಗಿ ಸೂಕ್ಷ್ಮಾತಿ ಸೂಕ್ಷ್ಮ ಇಂದ್ರಿಯಾಸಕ್ತಿಗಳಲ್ಲಿ ತೂರಿ ಮಗ್ನತೆಯನ್ನು ಕೆಡಿಸುತ್ತಿರುತ್ತದೆ. ಇದರ ನಿಗ್ರಹಕ್ಕೆ ತೊಡಗುವುದು ಮನೋವಿಕಾರಗಳೇ. ಅದ್ಯಾಕೆ ಎನ್ನುವುದನ್ನು ಮುಂದೊಮ್ಮೆ ತಿಳಿಸುವ. ಇದನ್ನರಿತಿರುವುದಿಲ್ಲ ನಾವು. ಹೌದಾ ನೋಡಿಯಂತೆ. ಇದನ್ನು ಮರೆಯಲೂಬಾರದು. ಅಧ್ಯಾತ್ಮ ಸಾಧಕರಿಗೆ ಶುದ್ಧ ಪ್ರಾಮಾಣಿಕತೆಯೇ ಸ್ಥಿರ ಬಂಡೆಯ ಆಧಾರವು. ಅರಿಮೆಯ ನಿಷ್ಕಪಟ ವ್ಯಾಕುಲತೆಗೆ ಅಂತರಂಗದ ಒಳ ಇಚ್ಛೆಯೂ ಅಷ್ಟೇ ಪ್ರಮಾಣಬದ್ಧ ಅಂತಃಸಾಕ್ಷಿಯೇ ಆಗಿರಬೇಕು. ಈ ಆದ್ಯತೆಯನ್ನೇ ಕ್ರೈಟೀರಿಯಾನ್ ಎನ್ನುತ್ತೇವೆ. ಬೇರೆ ಯಾವ ಮೋಟಿವ್ ಕೂಡ ಇರದಿರುವಿಕೆ. ಈ ಅಗತ್ಯತೆಗೆ ಎಚ್ಚೆತ್ತಿರಬೇಕು ಸದಾಕಾಲವು. ಮಧ್ಯೆ ಬೆಕ್ಕಾಗಬಾರದು. ಅರಿಮೆಯು ಅಲೌಕಿಕ ಸತ್ಯವೂ ಯಾರದ್ದೂ ಅಲ್ಲ, ಸತ್ಯವೇ ಅದರ ಅಧಿಕಾರಿ. ಮನುಷ್ಯರಿಗಿದಿಲ್ಲಿ ಸಾಮಾಜಿಕ ಹೊಣೆ. ಈ ಆಧ್ಯಾತ್ಮಿಕ ಅರಿವಿನ ಹೊಣೆಗಾರಿಕೆಯ ಅಗತ್ಯತೆಯ ಅರಿವು ಮಠ ಮಂದಿರ ಸರ್ವದೈವ ಸನ್ನಿಧಾನಗಳಿಂದ ಪರ್ಕೊಲೇಟ್ ಆಗಿ ಅಂದರೆ ಜಿನುಗಿ ಲೋಕಕ್ಕೆಲ್ಲ ಪ್ರವಹಿಸಬೇಕು. ಇದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಕರ್ತವ್ಯಂ ದೈವಮಾನ್ಯಿಕಂ, ಇದೇ ಆಹ್ನಿಕವು. ಇದು ಅರಿಮೆಗೆ ಬರದೆ ತಪ್ಪಿದ ವೇದಾರ್ಥ ಸಿದ್ಧಾಂತಗಳು ಮೂರು ಮತಗಳಂತೆ ಉಳಿಯುತ್ತಿವೆ, ಅಭಿಪ್ರಾಯದಂತೆ ಉಳಿದಿದೆ. ಮತ ಅಂದರೆ ಅಭಿಪ್ರಾಯ, ಸತ್ಯ ಹೀಗಿದೆ ಎಂದು ಹೇಳಿರುವುದು ಸಿದ್ಧಾಂತ. ಯಾವ ತತ್ವ ಸಿದ್ಧಾಂತಗಳೇ ಅಂದರೆ ಇಸಮ್ಗಳೇ ಅರಿವು ಎನಿಸವು. ಅರಿಯಬೇಕಾದವರು ನಾವು, ಅರಿಯಲಾಗದ ಅಪೂರ್ಣ ಜೀವಾತ್ಮರೇ ನಾವು. ಅಹಂಭಾವವೇ ನಮ್ಮ ಸಹಜ ಅಪೂರ್ಣತೆ. ಇದೇ ರಿಯಾಲಿಟಿ. ಅಜ್ಞಾನ ನಮ್ಮ ವಾಸ್ತವ ಸತ್ಯ. ಇದನ್ನೇ ಮತ್ತು ಅದಕ್ಕಾಗಿಯೇ ಶ್ರೀಕೃಷ್ಣನಿಂದ ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ, ಅಪೂರ್ಣತೆ ಅಹಂಭಾವವನ್ನೊಪ್ಪಿಸಿ ಶರಣಾಗುವುದೊಂದೇ ದಾರಿ ಎಂದಿದ್ದಾನೆ. ಅಪೂರ್ಣತೆ ಅಥವಾ ಅಹಂಭಾವವು ಮನುಷ್ಯರೊಳ ಹೊರಗಿನ ದುರವಸ್ಥೆ. ಇದೇ ಲೋಕದ ದುರವಸ್ಥೆಯೂ ಸಹ ಡಿಸಾರ್ಡರ್ ಅಂತೇವೆ. ಅಧ್ಯಾತ್ಮದ ಸ್ಥಿರ ಅರಿಮೆಯಿಂದ ದೂರಾದ ಅಭಿಪ್ರಾಯ ಮಾಹಿತಿಗಳ ಅಸ್ಥಿರ ಬದುಕು. ಅಭಿಪ್ರಾಯದಿಂದ ಗೊಂದಲ ಅಂದರೆ ಕನ್ಫ್ಯೂಷನ್. ಗೊಂದಲವಿದ್ದಲ್ಲಿ ಅಲ್ಲಿ ಆಯ್ಕೆಗೆ ತೊಡಗುತ್ತೇವೆ, ಅಂದರೆ ಚಾಯ್ಸ್ ಎಂಬರ್ಥ. ಅಂದರೆ ಸತ್ಯವು ಆಯ್ಕೆಯೇ ಇರದ ಅರಿವದು. ಆಯ್ಕೆ ಇದ್ದಲ್ಲಿ ಸಂಘರ್ಷವೂ ಅನಿವಾರ್ಯ. ಸಂಘರ್ಷದಿಂದ ವಿಭಜನೆ, ವಿಭಜಕ ವಿನಾಶಕಾರಿ ಅಹಂಭಾವ ಎಬ್ಬಿಸಿದ ದುಸ್ಥಿತಿ, ದುರವಸ್ಥೆಗಳಲ್ಲಿ ಪುನಃ ಅಹಂಭಾವವೇ ಬಲಿಷ್ಠಗೊಳ್ಳುತ್ತಿರುವ ಬದುಕು, ಬೇಜವಾಬ್ದಾರಿತನ. ಒಂದೋ ಅರಿವು, ಒಂದೋ ಮುಂದಿನ ವಿನಾಶ. ಆಯ್ಕೆ ಮನುಷ್ಯರದ್ದಷ್ಟೇ ಇಲ್ಲಿ. ಆಯ್ಕೆಯೂ ಜವಾಬ್ದಾರಿಕೆ. ಕೊನೆ ಚರಣದಲ್ಲಿದನ್ನೇ, ವಿನಾಶವನ್ನೇ ದಾಸರು ಎಚ್ಚರಿಸಿದ್ದಾಗಿದೆ. ದುರವಸ್ಥೆಗಳ ಮುನ್ನಡೆಯೇ ದೈವ ವಿಕೋಪವೂ ಸಹ ಎಂಬ ಎಚ್ಚರಿಕೆ. ಲೋಕದ ಕಣ್ಣನ್ನೇ ದಿಟ್ಟಿಸುತ್ತಿರುವ ಮುಂದಿನ ವಿನಾಶದ ದಾಳಿಯನ್ನೆಚ್ಚರಿಸಿ ಸೃಷ್ಟಿಯ ಇರುವಿಕೆಯ ಸೊಬಗನ್ನು ಮತ್ತು ನರಜನ್ಮ ಶ್ರೇಷ್ಠತೆಯನ್ನು ಹುಚ್ಚರಾಗಿ ಕೆಡಿಸಿಕೊಳ್ಳದಿರೆಂಬ ಕೇಳಿಕೆಯದು, ಕರೆಯದು.
ಮಾನವ ಜನ್ಮ ದೊಡ್ಡದು ದೊಡ್ಡದು, ಈದ ಹಾನಿ ಮಾಡಲು ಬೇಡಿ ಹುಚ್ಚಪ್ಪಗಳಿರ. ಮಾನವ ಜನ್ಮ ದೊಡ್ಡದು ದೊಡ್ಡದು. ಕಣ್ಣು ಕೈಕಾಲ್ ಕಿವಿ ನಾಲಿಗೆ ಇರಲಿಕ್ಕೆ ಮಣ್ಣು ಮುಕ್ಕಿ ನೀವು ಹುಚ್ಚರಾಗುವರೇ. ಕಣ್ಣು ಕೈಕಾಲ್ ಕಿವಿ ನಾಲಿಗೆ ಇರಲಿಕ್ಕೆ ಮಣ್ಣು ಮುಕ್ಕಿ ನೀವು ಹುಚ್ಚರಾಗುವರೇ.
ಹೆಣ್ಣು ಹೊನ್ನು ಮಣ್ಣಿನ ಮೋಹಕ್ಕೆ ಮರುಳಾಗದಿರಿ ಎಂದಿದ್ದಾರೆ.
ಹೆಣ್ಣು ಮಣ್ಣಿಗಾಗಿ ಹರಿಯ ನಾಮಾಮೃತವ, ಹೆಣ್ಣು ಮಣ್ಣಿಗಾಗಿ ಹರಿಯ ನಾಮಾಮೃತವ ಉಣ್ಣದೇ ಉಪವಾಸ ಇರುವರೇ ಮರುಳರೇ. ಮಾನವ ಜನ್ಮ ದೊಡ್ಡದು ದೊಡ್ಡದು. ಕಾಲನ ದೂತರು ಕಾಲ್ಪಿಡಿದೆಳೆವಾಗ ತಾಳು ತಾಳೆಂದರೆ ತಾಳುವರೇ. ದಾಳಿ ಬಾರದ ಮುನ್ನ ಧರ್ಮವ ಗಳಿಸಿರೋ, ದಾಳಿ ಬಾರದ ಮುನ್ನ ಧರ್ಮವ ಗಳಿಸಿರೋ. ಹಾಳು ಸಂಸಾರದಿ ಸಿಲುಕಲು ಬೇಡಿ, ಹಾಳು ಸಂಸಾರದಿ ಸಿಲುಕಲು ಬೇಡಿ. ಮಾನವ ಜನ್ಮ ದೊಡ್ಡದು ದೊಡ್ಡದು, ಈತ ಹಾನಿ ಮಾಡಲು ಬೇಡಿ ಹುಚ್ಚಪ್ಪಗಳಿರ. ಮಾನವ ಜನ್ಮ ದೊಡ್ಡದು ದೊಡ್ಡದು.
ಅಹಂಭಾವದ ವಿಕಲ್ಪಗಳೇ ಮುಂದಿನ ವಿನಾಶವೂ ದಾಳಿಯೂ. ಎಚ್ಚರದ ಗಮನವೇ ಧರ್ಮ. ಈ ಎಚ್ಚರ ತಪ್ಪಿ ಸಿಲುಕಿದ ಅನೇಕಾನೇಕ ಜನನ ಮರಣಗಳೇ ಈ ದುಃಖ ಶೋಕಮಯ ಸಂಸಾರ. ಮುಕ್ತರಾಗಬೇಕಾದುದೇ ವಿವೇಕವು ವಿಚಾರಿಸಿಕೊಳ್ಳಿ ಎನ್ನುತ್ತಿರುವುದು. ಇಂದ್ರಿಯಗಳ ಸರ್ವಶಕ್ತಿಯನ್ನು ಸೆಳೆದು ಒಂದೇ ಗಮನಕ್ಕೆ ಕೂಡಿಸುವಿಕೆಯೇ ಪದ ಧರ್ಮಕ್ಕಿರುವ ಆಧ್ಯಾತ್ಮಿಕ ವ್ಯಾಖ್ಯಾನವು. ಎಲ್ಲ ಧರ್ಮಗಳು ಮತ ಸಿದ್ಧಾಂತಗಳು ಶೋಧಿಸಿ ಅರಿಯಬೇಕಾದ್ದೂ ಒಂದೇ ಇರುವಿಕೆ ಎಂಬ ದ್ವೈತ ಸತ್ಯ, ಜೀವಾತ್ಮ ಪರಮಾತ್ಮ ಸತ್ಯ. ಹಾಡಿನ ಅರ್ಥಗಳನ್ನು ಮುಂದಿನ ಭಾಗದಲ್ಲಿ ಕೇಳಿ. ಶುಭಮಸ್ತು ನಿತ್ಯಂ.